ಸಂಬಂಧಿಗಳ ನಡುವೆ ಆಸ್ತಿ ವಿವಾದ ವೈಮನಸ್ಯ.
ಏನಾರ ಒಂದು ಆಸ್ತಿಯ ಕಲಹ ಬಂದಾಗ ಕುಟುಂಬಸ್ಥರು ನಾವು ನಾವು ಕಿತ್ತಾಡ್ಕೋತೀವಿ. ಹಾಗೂ ಆಗ್ದಲೇ ಇದ್ದಾಗ ಊರ್ ಮುಂದಕ್ಕೆ ನ್ಯಾಯಕ್ಕೆ ಹೋಗ್ತೀವಿ, ಹಾಗೂ ಆಗ್ದಲೇ ಇದ್ದಾಗ ಕೋರ್ಟ್ಗೆ ಹೋಗ್ತೀವಿ.
ಮನೆ ಬಾಗಿಲ ಬಳಿ ಹಂದಿ ತಲೆ ಹಾಕಿ ವಾಮಾಚಾರ. ಬೆಂಗಳೂರು ಉತ್ತರ ತಾಲೂಕಿನ ಚಿಕ್ಕಬಾಣಾವರದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ವಾಮಾಚಾರದ ವಸ್ತುಗಳನ್ನು ಹಾಕುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲೂ ಸೆರೆಯಾಗಿದೆ.
ಕೋರ್ಟಲ್ಲೂ ಕೂಡ ನಮ್ಮಂತೆ ಆಗ್ದಲೇ ಇದ್ದಾಗ ಕೊನೆಯದಾಗಿ ನಾವು ಹೋಗುವಂಥ ಜಾಗ ಯಾವ್ದು ಗೊತ್ತಾ? ವಾಮಾಚಾರ, mata manthra.
ಸದ್ಯ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ. ಈ ನಡುವೆ ಕುಟುಂಬದವರನ್ನ ಭಯಗೊಳಿಸುವ ಸಲುವಾಗಿ ಕೃತ್ಯ ಎಸಗಲಾಗಿದೆ ಎಂದು ಹೇಳಲಾಗುತ್ತಿದೆ. ಮನೆಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಾಗೂ ಮನೆಯ ಮೇಲೆಯೂ ವಾಮಾಚಾರಕ್ಕೆ ಬಳಸುವ ವಸ್ತುಗಳನ್ನು ಹಾಕಿ ಭಯಭೀತಿಗೊಳಿಸಿದ್ದಾರೆ ಎಂದು ಪ್ರಕರಣ ದಾಖಲಾಗಿದೆ.
ಅಂದರೆ ಮನುಷ್ಯ ದೇವರಿಗೂ ಪೊಲೀಸರಿಗೂ ಜನಗಳಿಗೂ ಎದುರದಲೇ ಎದುರದಲ್ಲೇ ಧೈರ್ಯವಾಗಿ ಮುಂದಿರ್ತಾನೆ. ಎದುರಿಸುವಂಥದ್ದು ಭಯಾನಕವಾಗಿ ಮಾನಸಿಕವಾಗಿ ಎದುರಿಸುವಂಥ ಏಕೈಕ ವಾಮ ಮಾರ್ಗ ವಾಮ ಮಾರ್ಗ ಅಂದರೆ ವಾಮಾಚಾರ. ಆ ವಾಮಾಚಾರ ಹೇಗೆಲ್ಲ ವರ್ಕೌಟ್ ಆಗುತ್ತೆ ಅನ್ನೋದು ನಿಮ್ಮ ಮುಂದೆ. ಬೆಂಗಳೂರು ಸಿಲಿಕಾನ್ ಸಿಟಿ, ಹೋ ವಿದ್ಯಾವಂತರ ನಾಡು, ಪ್ರಜ್ಞಾವಂತರ ನಾಡು ಅಂತ ಕರೀತೀವಿ. ಅಂತಹ ಸಿಲಿಕಾನ್ ಸಿಟಿಯ ಚಿಕ್ಕಬಾಣಾವರದಲ್ಲಿ ಆಸ್ತಿಗೋಸ್ಕರ, ಆಸ್ತಿ ನಮ್ಮಂತೆ ಪಡಿಬೇಕು ಅಂತ ಹೇಳಿ ಈ ನ್ಯಾಯಾಲಯ ಎಲ್ಲವೂ ಆದಮೇಲೆ ಕೊನೆಯದಾಗಿ ಹೆದರಿಸುವ ಒಂದು ಏಕೈಕ ಮಾರ್ಗ ವಾಮಾಚಾರ. ಹಾಗೆ ವಿರೋಧಿ ವಾಮಾಚಾರದ ವಸ್ತುಗಳನ್ನ ತಗೊಂಡು ಬಂದು ರಾತ್ರಿ ಯಾರಿಗೂ ಕಾಣದ ರೀತಿಯಲ್ಲಿ ಮನೆ ಬಾಗಿಲಲ್ಲಿ ಹಾಕಿ ಹೋಗ್ತಾನೆ. ಆಗ ಆತ ಅನ್ಕೊಂಡಿರ್ತಾನೆ, ಇದಕ್ಕೋಸ್ಕರ ಹೆದರಿ ಬಿಡ್ತಾರೆ, ನಾನು ಎದುರಿಸ್ಬೋದು ಅಂತ ಹೇಳಿ ತಿಳ್ಕೊಂಡು ನೋಡಿ, ನೀವು ಅವ್ರು ಅಬ್ಸರ್ವ್ ಮಾಡಬೇಕು. ಅದು ರಾತ್ರಿ ಸಮಯದಲ್ಲಿ ಎಲ್ಲರೂ ಮಲಗಿದ್ದಾಗ ಬಂದು ವಾಮಾಚಾರದ ವಸ್ತುಗಳನ್ನ ಮನೆಯ ಬಾಗಿಲಿಗೆ ಹಾಕಿ ಹೋಗ್ತಾರೆ. ಇಲ್ಲಿ ನಾನು ಹೇಳಲಿಕ್ಕೆ ಹೊರಟಿರೋದು, ನಿಜವಾಗ್ಲೂ ವಾಮಾಚಾರ ವರ್ಕೌಟ್ ಆಯ್ತಾ? ಖಂಡಿತ ವರ್ಕೌಟ್ ಆಗಲಿಲ್ಲ. ಎದುರಿಸ್ಲಿಕ್ಕೆ ಸಾಧ್ಯ ಆಯ್ತಾ? ಖಂಡಿತ ಸಾಧ್ಯ ಆಗಲಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ವಾಮಾಚಾರಕ್ಕೂ ಬಲಾಢ್ಯವಾದದ್ದು ಮತ್ತೊಂದಿದೆ ಅನ್ನೋದು. ನೀವ್ಯಾರೇ ಎಲ್ಲಿ ಹೇಗೆ ವಾಮಾಚಾರ ಮಾಡಲಿ, mata manthra ಮಾಡಲಿ, ಅದನ್ನೆಲ್ಲ ಭೇದಿಸುವಂತಹ ಇಂಚಿಂಚು ಎಳೆ ಎಳೆಯಾಗಿ ಕಂಡುಹಿಡಿಯುವಂತಹ ಮತ್ತೊಂದು ಮಾರ್ಗವೇ ವಾಮ ಮಾರ್ಗ ಅಲ್ಲ, ವಿಜ್ಞಾನದ ಮಾರ್ಗ. ನೋಡಿ, ಆತ ತಿಳ್ಕೊಂಡಿರ್ತಾನೆ ಎಲ್ಲಿ ಹೋಗಿ ಎದುರಿಸ್ಬಿಡ್ಬೋದು ಅಂತ ಹೇಳಿ. ಹೋಗುವಾಗ್ಲೂ ಕೂಡ ಅವನು ಮೊಬೈಲ್ ಕತ್ಲೆಯಲ್ಲಿ ಮೊಬೈಲ್ನ ಲೈಟ್ ಹಾಕೊಂಡು ಹೋಗ್ತಾನೆ, ಅಲ್ಲಿ ಇಡ್ತಾನೆ. ಇದನ್ನೆಲ್ಲ ಮೀರಿದ್ದು ಯಾವ್ದಾದ್ರು ಇದೆ ಅಂದರೆ ನಮ್ಮ C C T V. C C T V means ವಿಜ್ಞಾನದ ತಂತ್ರಜ್ಞಾನದ ಪರಿಕರಗಳು. ಆ ಸಿ ಸಿ ಟಿ ವಿ ಇವರು ಹೇಗೆ ಬಂದರು, ಹೇಗೆ ಹೋಗ್ತಾ ಇದ್ದಾರೆ, ಒಂದೊಂದು ಎಳೆ ಎಳೆಯನ್ನು ಅಲ್ಲಿ ಶೇಖರಣೆ ಮಾಡಿದೆ, ರೆಕಾರ್ಡ್ ಮಾಡಿದೆ. ಆ ರೆಕಾರ್ಡ್ನಿಂದ ಈತ ಹೇಗೆ ವಾಮಾಚಾರದ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳಿ ಗೊತ್ತಾಗತ್ತೆ. ಸ್ನೇಹಿತರೆ, ಇವತ್ತು ವಾಮಾಚಾರ ಒಂದು ಕಾಲದಲ್ಲಿ ವರ್ಕೌಟ್ ಆಗ್ತಿತ್ತು, ಮೀನ್ಸ್ ಎದುರಿಸ್ತಿದ್ರು. ಹೀಗೆ ಅದನ್ನೂ ಕೂಡ ಭೇದಿಸುವಂತಹ ವಾಮಾಚಾರಕ್ಕೂ ಬಲಾಢ್ಯವಾದದ್ದು, ವಾಮಾಚಾರ ಮನುಷ್ಯನ ಮೇಲೆ ವರ್ಕೌಟ್ ಆಗಲ್ಲ ಅನ್ನೋದಕ್ಕೆ ಕಂಡುಹಿಡಿದಂತಹ ವಸ್ತುವೇ ಈ ತಂತ್ರಜ್ಞಾನ ಯುಗದಲ್ಲಿ ಸಿ ಸಿ ಟಿ ವಿ. ನೋಡಿ, ಎಲ್ಲೆಲ್ಲಿಗೆ ವಾಮಾಚಾರ ಹೋಗುತ್ತೆ, ವಾಮಾಚಾರದಿಂದ ಹೇಗೆ ಎದುರಿಸ್ತಾರೆ ಎದುರಿಸ್ತಾರೆ ಅನ್ನೋದಕ್ಕಿಂತ ಎದುರಿಕೊಳ್ಳುವ ಜನ ನಾವಿದ್ದೇವೆ. ಸಾಮಾಜಿಕ ಜಾಲ ತಾಣಗಳು ಬಂದಂತೆ ಎಲ್ಲ ಮಂತ್ರವಾದಿಗಳು, ವಾಮಾಚಾರಿಗಳು, mata manthra ಮಾಡೋರು ನೂರಕ್ಕೆ ನೂರು ಒಂದು ಪರ್ಸೆಂಟ್ ಗ್ಯಾರಂಟಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗ್ಯಾರಂಟಿ, ವಶೀಕರಣ ಮಾಡಿಕೊಡ್ತೀವಿ ಅಂತ ಹೇಳಿ ಜನರನ್ನ ಎದುರಿಸಿ ಬೆದರಿಸಿ, ಅದರಲ್ಲೂ ಕೂಡ ಫೋನ್ ಪೇ ಮುಖಾಂತರ ದುಡ್ಡನ್ನು ಹಾಕಿಸಿಕೊಂಡು ನೊಂದ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳೋ ಬದಲು ಅವರ ಮೇಲೆ ಭಯದ ಗದಪ್ರಹಾರ ಮಾಡಿ ದುಡ್ಡನ್ನು ಪೀಕುವಂತಹ ಅನೇಕ ಮಂತ್ರವಾದಿಗಳು ಇಲ್ಲಿದ್ದಾರೆ. ಮಂತ್ರವಾದಿಗಳೇ, ನೀವೇ ಮಾಡಿಕೊಟ್ಟಂಥ ಆ ವಾಮಾಚಾರದ ವಸ್ತುಗಳನ್ನು ತಗೊಂಡೋಗಿ ಇಡ್ಡಿ ಅಂತ ಹೇಳಿ ನೀವೇ ಕೊಟ್ಟಿದ್ದೀರಿ. ಆ ಕೊಟ್ಟಿರುವಂಥ ವಸ್ತುಗಳನ್ನು ಇಂಚಿಂಚಾಗಿ ರೆಕಾರ್ಡ್ ಮಾಡಿರೋದು ಯಾವುದು ಗೊತ್ತಾ? ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ. ಬನ್ನಿ, ಟೇಕ್ ಕೇರ್. ಇದರಿಂದ ಏನೆಲ್ಲ ಕಲಹಗಳಾಗ್ತವೆ, ಏನೆಲ್ಲ ಭಯಗಳು ಉಂಟಾಗ್ತವೆ, ದಯವಿಟ್ಟು ಆ ಭಯಮುಕ್ತರಾಗಿ ಮಾನ್ಯ ಬಂಧುಗಳೇ, ಯಾವುದೇ ರೀತಿಯ ನಿಮ್ಮ ನಿಮ್ಮ ನಡುವೆ ಮನಸ್ತಾಪಗಳಾದಾಗ ವಾಮಾಚಾರಿಗಳ ಬಳಿಗೆ ಹೋಗೋ ಬದಲು, ಮಂತ್ರವಾದಿಗಳ ಬಳಿಗೆ ಹೋಗೋ ಬದಲು, ಕೇವಲ ಒಂದು ಅಡಿ ಜಾಗಕ್ಕೆ ಸಾವಿರ ಅಡಿ ಜಾಗವನ್ನು ಕಳ್ಕೊಂಡು ಮನಸ್ತಾಪಗಳನ್ನು ಮಾಡಿಕೊಂಡು ಕೊಲೆ ಸುಲಿಗೆಗಳಾಗುವಂಥ ವ್ಯವಸ್ಥೆಗೆ ಹೋಗಿ ಹುಚ್ಚರಾಗುವಂತಹ ಮನಸ್ಥಿತಿಯನ್ನು ಪಡ್ಕೊಳ್ಳೋ ಬದಲು ಒಂದಿಂಚು ಹೋಗ್ಬಿಡ್ತ ನಂದು, ಒಂದಿಡೀ ಒಂದು ಅಡಿ ಹೋಯ್ತ ಜಾಗ ಹೋಗ್ಲಿ ಅಂತ ಹೇಳಿ ಜೀವ ಉಳಿಸ್ಕೊಳ್ಳಿ. ಜೀವ ಇದ್ರೆ ಜೀವನ ಇಲ್ಲಿ ಆತ್ಮೀಯವಾಗಿ ರಕ್ತ ಸಂಬಂಧಿಗಳ ಜೊತೆ, ಸಾರ್ವಜನಿಕರ ಜೊತೆ ನಗ್ನಗ್ತಾ ಇರಿ. ತಿನ್ನೋ ಒಂದು ತುತ್ತು ಅನ್ನಕ್ಕೆ ಈ ಥರದ ವಾಮ ಮಾರ್ಗಗಳು ಬೇಡ ಅಂತ ಹೇಳಿ ನಾನಾರು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾನೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.